ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. 2 ಕೊರಿಂಥಿಯರ್ 13:11 ಅನ್ನು ಓದೋಣ. ಕಡೇ ಮಾತೇನೆಂದರೆ ಸಂತೋಷ ಪಡಿರಿ, ಕ್ರಮಪಡಿಸಿಕೊಳ್ಳಿರಿ. ಅಂದರೆ ಯಾವಾಗಲೂ ಸಂತೋಷವಾಗಿರ್ರಿ, ಕ್ರಮಪಡಿಸಿಕೊಳ್ಳುವಿರಿ ಅನ್ನೋದೇ ಇಂಗ್ಲೀಷ್ ಬೈಬಲಲ್ಲಿ ಡಿಸಿಪ್ಲೈನ್ ಅಂತಿದೆ. ನಮ್ಮ ಶರೀರವನ್ನು, ನಮ್ಮ ಆತ್ಮಿಕ ಜೀವನವನ್ನು ಡಿಸಿಪ್ಲೈನ್ ಅಲ್ಲಿ ತರಬೇಕು. ಧೈರ್ಯವುಳ್ಳವರಾಗಿರ್ರಿ. ಧೈರ್ಯಕ್ಕೂ ಮತ್ತು ಅದಕ್ಕೆ ಆಪೋಸಿಟ್ ವರ್ಡ್ ವಿಶ್ವಾಸ. ವಿಶ್ವಾಸ ಪ್ಲಸ್ ಧೈರ್ಯ ಎರಡು ಇರುತ್ತೆ. ಭಯ ಅನ್ನೋದು ಬಂದರೆ ಅದು ಒಟ್ಟಿಗೆ ಸೇರೋದಿಲ್ಲ. ಕತ್ತಲೆ ಬೆಳಕು ಯಾವಾಗ ಒಟ್ಟಿಗೆ ಇರೋದಿಲ್ವೋ, ಈ ವಿಶ್ವಾಸ ಅನ್ನೋದು ಭಯ ಅನ್ನೋದು ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯನ ಹೃದಯದಲ್ಲಿ ಭಯ ಇದೆ ಅಂದರೆ ಅವನಿಗೆ ವಿಶ್ವಾಸ ಇಲ್ಲ ಅಂತ ಅರ್ಥ. ವಿಶ್ವಾಸ ಇದೆ ಅಂದರೆ ಅವನಿಗೆ ಭಯ ಇಲ್ಲ ಅಂತ ಅರ್ಥ. ಆ ರೀತಿ ಭಯ ಇಲ್ಲದೆ ಧೈರ್ಯವಾಗಿರ್ರಿ ಅಂದರೆ ಅದೇ, ಭಯವಿಲ್ಲದೆ ಧೈರ್ಯವಾಗಿರ್ರಿ. ಒಂದೇ ಮನಸ್ಸುಳ್ಳವರಾಗಿರ್ರಿ. ಒಂದು ಕುಟುಂಬದಲ್ಲಿ ಏಕ ಮನಸ್ಸಿರಬೇಕು. ನಾವು ದೇವರನ್ನ ಮೆಚ್ಚಿಸಬೇಕು, ಪರಲೋಕ ರಾಜ್ಯಕ್ಕೆ ಎಲ್ಲರೂ ಸಿದ್ಧರಾಗಿ ಹೋಗ್ಬೇಕಂತ ನೋವನ ಕುಟುಂಬ ಒಂದೇ ದರ್ಶನದಲ್ಲಿದ್ದು ಕುಟುಂಬ ಕಾಪಾಡಲ್ಪಟ್ಟಿತು ಅಂತ ಪರಿಶುದ್ಧ ಗ್ರಂಥದಲ್ಲಿದೆ. ಅದೇ ರೀತಿಯಾಗಿ ನಾವು ಒಂದೇ ಮನಸ್ಸುಳ್ಳವರಾಗಿರಬೇಕು. ಸಮಾಧಾನದಿಂದಿರ್ರಿ. ಸಮಾಧಾನದಿಂದಿರ್ರಿ ಅಂದರೆ ಯಾವಾಗಲೂ ನಾವು ಸಂತೋಷವಾಗಿರ್ಬೇಕಂತ ಹೇಳಿದ್ದಾರೆ. ಸಮಾಧಾನ ಅನ್ನೋದು ಇವಾಗ ಭಾಳ ಸಾವಿರದಲ್ಲಿ ಒಂದು ಜನಕ್ಕೆ ಸಿಗೋದು ಕಷ್ಟ ಆಗ್ಬಿಟ್ಟಿದೆ. ಒಂದು ಕಾಲದಲ್ಲಿ ಹೇಳ್ತಿದ್ರು, IPS exam 1,000 ಜನ ಬರೆದ್ರೆ 100 ಜನ ಬಂದರೆ ಎಷ್ಟು ಜನ ಸೆಲೆಕ್ಟ್ ಆಗ್ತಾರೆ ಅಂತ ಒಂದು ಪ್ರಶ್ನೆ ಕೇಳಿದ್ರು. 200 ಜನಕ್ಕೆ ಎಷ್ಟು, 500 ಜನಕ್ಕೆ ಎಷ್ಟು, 1,000 ಜನಕ್ಕೆ ಎಷ್ಟು ಅಂತ. 1,000 ಜನದಲ್ಲಿ ಒಬ್ಬರೇ ಅದ್ರ ಸೆಲೆಕ್ಟ್ ಆಗೋದು. ಯಾಕಂದರೆ ಎಲ್ಲ ತಿಳಿದಿರಬೇಕು, ಎಲ್ಲ ಗೊತ್ತಿರಬೇಕು ಅಂತ. IPS IAS ಅದು ಒಂದೇ ಎಕ್ಸಾಮ್ ಬರೆದ್ರೆ ಕಮ್ಮಿ ಮಾರ್ಕ್ಸ್ ಬಂದರೆ IPS ತಗೊಂತಾರೆ, ಜಾಸ್ತಿ ಇದ್ದರೆ IAS ತಗೊಂತಾರೆ. ಆ ರೀತಿಯಾಗಿ ತಗೊಂಡು ಅವರು ಬರ್ಕೋಬೇಕಾಗಿದೆ. ಎಕ್ಸಾಮ್ ಬರೆದಾಗ ಅವರಿಗೆ ಆ ಪೋಸ್ಟಿಂಗ್ ಅವರಿಗೆ ಸಿಗುತ್ತೆ. ಈ ರೀತಿಯಾಗಿ ಸಮಾಧಾನ ಕೂಡ 1,000 ಜನದಲ್ಲಿ ಒಬ್ಬರಿಗೆ ಸಿಗುವಂಥದ್ದಾಗ್ಬಿಟ್ಟಿದೆ. ಎಲ್ಲರಿಗೂ ಸಮಾಧಾನ ಅನ್ನೋದು ಇಲ್ಲದೆ ಕಾಣೆಯಾಗಿ ಮರೆಯಾಗಿದೆ. ಸಮಾಧಾನದಿಂದಿರ್ರಿ, ಆಗ ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನು. ಯಾವಾಗ ದೇವರು ನಮ್ಮ ಸಂಗಡ ಇರ್ತಾರೆ ಅಂತ ಹೇಳಿದ್ರೆ ನಮಗೆ ಅತ್ಯಧಿಕವಾದ ಮನುಷ್ಯರ ಮೇಲೆ ಪ್ರೀತಿ, ನಮ್ಮನ್ನು ನಾವೇ ಪ್ರೀತಿ, ಕುಟುಂಬದ ಮೇಲೆ ಪ್ರೀತಿ, ಶಾಂತಿ ಹೃದಯಾಂತರಾಳದಲ್ಲಿ. ನೋಡ್ರಿ, ಸಂತೋಷವುಳ್ಳವರಾಗಿರ್ರಿ, ಸಮಾಧಾನದಿಂದಿರ್ರಿ, ಪ್ರೀತಿಯನ್ನು ಪ್ಲಸ್ ಶಾಂತಿಯನ್ನು. ಇಲ್ಲೇ ಸಂತೋಷ ಒಂದು, ಸಮಾಧಾನ ಎರಡು, ಪ್ರೀತಿ ಮತ್ತು ಶಾಂತಿ.
ಇಷ್ಟೆಲ್ಲ ದೇವರು ನಮಗೆ ಕೊಡ್ತಾರೆ. ಇದು ಯಾವಾಗ ಅಂತ ಹೇಳಿದ್ರೆ, ಧೈರ್ಯದಿಂದ ಇರೋದ್ರಿಂದ, ನಮ್ಮನ್ನು ನಾವೇ ಡಿಸಿಪ್ಲೈನ್ ಮಾಡ್ಕೊಳ್ಳೋದ್ರಿಂದ, ಒಳ್ಳೆ ಏಕ ಮನಸ್ಸು ಉಳ್ಳವರಾಗಿರೋದ್ರಿಂದ ದೇವರು ನಮ್ಮ ಕೂಡ ಇರುವನು. ಪವಿತ್ರವಾದ ಮುದ್ದಿಟ್ಟು ಒಬ್ಬರನ್ನೊಬ್ಬರು ವಂದಿಸಿರಿ. ಅಂದರೆ ಈ ಪರಿಶುದ್ಧವಾದ ಮುದ್ದು ಅಂತ ಹೇಳಿ ಆ ಕಾಲದಲ್ಲಿ ಪರಿಶುದ್ಧತೆಗೆ ಅದನ್ನು ನೇಮಿಸಿದ್ರು. ಇವಾಗ ಅದು ಒಳ್ಳೆ ಕಾರ್ಯಗಳು ನಡಿಬೇಕಾದ್ರೆ ಇವಾಗ ಕೂಡ ಹಗ್ ಮಾಡಿ ಅವ್ರ ಪಕ್ಕದಲ್ಲಿ, ಕೆನ್ನೆ ಪಕ್ಕದಲ್ಲಿ ಮುದ್ದಿಟ್ಟು ಅವ್ರನ್ನ ಪ್ರೀತಿ ತೋರಿಸುವಂಥದ್ದು ಇತ್ತು. ಇವಾಗ ನೋಡಿದ್ರೆ ಆ ಪ್ರೀತಿ ಅನ್ನೋದೇ ಇಲ್ಲದೆ ಕಾಣೆಯಾಗಿದೆ. ಏನಾಗಿದೆ ಅಂತ ಹೇಳಿದ್ರೆ, ದೇವಜನರೆಲ್ಲರೂ ನಿಮಗೆ ವಂದನೆ ಹೇಳುತ್ತಾರೆ. ಸಭೆಯಲ್ಲಿ ಒಬ್ಬರಿಗೊಬ್ಬರು ವಂದನೆ ಹೇಳ್ಕೊಳ್ಳೋದು, ತಗ್ಗಿಸುವಿಕೆ, ಇಮ್ಯುನಿಟಿ, ರೆಸ್ಪೆಕ್ಟು. ಆದರೆ ಇವಾಗ ಪವಿತ್ರಾತ್ಮ ಮುದ್ದಿಟ್ಟು ಒಬ್ಬರನ್ನೊಬ್ಬರು ವಂದಿಸಿರಿ. ಆದರೆ ಇದು ಕೆಟ್ಟದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕೃಪೆಯು ದೇವರ ಪ್ರೀತಿಯು ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡ ಇರಲಿ. ಬಾ ಬಾ ಬಾ. ನಾವು ಈ ರೀತಿ ಧೈರ್ಯವುಳ್ಳವರಾಗಿ ಸಂತೋಷವುಳ್ಳವರಾಗಿ ಎಲ್ಲರೂ ಇದ್ದಾಗ ನಮ್ಮ ಮೇಲೆ ದೇವರ ಕೃಪೆ ಅನ್ನೋದು ಇಳಿದು ಬರುತ್ತೆ. ಕೃಪೆ ಭಾಳ ಮುಖ್ಯ. ನಮಗೆ ಆರೋಗ್ಯ ಬೇಕಂದ್ರೂ ಆಪತ್ತುಗಳು ಅಲ್ಲಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲೆಲ್ಲೋ ಏನೋ ಆಪತ್ತುಗಳು, ವ್ಯಾಧಿಗಳು, ಆಕ್ಸಿಡೆಂಟ್ಗಳು, ಎಷ್ಟೋ ವಿಧವಾದ ಕುಟುಂಬದಲ್ಲಿ ಸಮಸ್ಯೆಗಳು, ಹೋರಾಟಗಳು, ಮನುಷ್ಯರಿಂದ, ಮಾಂತ್ರಿಕ ಕ್ರಿಯೆಗಳಿಂದ ನಮ್ಮ ಕುಟುಂಬಕ್ಕೆ ವಿರೋಧವಾಗಿ ಎಷ್ಟೋ ಜನ ಮನುಷ್ಯರ ಕಣ್ಗಳು, ಇವೆಲ್ಲ ವಿಧವಾದ ಹೋರಾಟಗಳಿರುತ್ತೆ. ಅದರಿಂದ ನಮಗೆ ಸಮಾಧಾನ ಕೊಡೋರು, ಆರೋಗ್ಯ ಕೊಡೋರು, ಆಯುಸ್ ಕೊಡೋರು, ನಮಗೆ ಶರೀರದ ಬಲ ಕೊಡುವರು, ದುಡಿಮೆ ಮಾಡೋದಕ್ಕೆ ಜ್ಞಾನ ಕೊಡುವರು, ಕುಟುಂಬವನ್ನು ಬೇಕಾಗಿರೋ ಅವಶ್ಯಕತೆಗಳನ್ನು ತೀರಿಸುವವರು, ನಮ್ಮ ಆತ್ಮಗಳನ್ನು ಪರಿಶುದ್ಧಾತ್ಮನು ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಹೋಗೋದಕ್ಕೆ ಬಿಟ್ಟು ಸೈತಾನ ಕಂಟ್ರೋಲಿಗೆ ಹೋಗಿ ನರಕಕ್ಕೆ ಕರ್ಕೊಂಡೋಗೋದಕ್ಕೆ ಪ್ರಯತ್ನ ಪಟ್ಟಾಗ ಆ ಪರಿಶುದ್ಧಾತ್ಮನು ನಮಗೆ ಸಹಾಯ ಮಾಡೋದು, ಈ ಆತ್ಮವನ್ನು ಪರಲೋಕ ರಾಜ್ಯಕ್ಕೆ ನಡೆಸೋದಕ್ಕೆ ಪಾಪದ ಮೇಲೆ ಒಂದು ಭಯ ಹುಟ್ಟಿಸೋದು, ಅವ್ರ ಪಾಡಿಗೆ ಅವರು ಪರಿಶುದ್ಧಾತ್ಮನ ಕೃಪೆಯಿಂದ ಇವೆಲ್ಲ ನಡೆಸ್ಕೊಂಡು ಬರ್ತಾರೆ. ನಮ್ಮ ಮಾತುಗಳಿಂದ, ನಮ್ಮ ಯೋಚನೆಗಳಿಂದ ಶಕ್ತಿ ಬಲ ಕೊಟ್ಟು ನಡೆಸ್ಕೊಂಡು ಬರ್ತಾ ಇರ್ತಾರೆ. ಆದರೆ ಈ ಕೃಪೆ ಆಮೇಲೆ ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡ ಇರಲಿ. ಪವಿತ್ರಾತ್ಮನ ಅನ್ಯೋನ್ಯತೆ. ಈಗ ನಾವು ಈ ವಾಕ್ಯ ಭಾಗದಲ್ಲಿ ಧ್ಯಾನಿಸಿದ ಹಾಗೆ ಇದೆಲ್ಲ ಸ್ಪಿರಿಚುವಲಿಗೆ ಸಂಬಂಧಪಟ್ಟಿತ್ತು. ಆದರೆ ಲೋಕದ ಜನರುಗಳು ಇಷ್ಟು ಓದಿದ್ವಿ, ಆದರೆ ಲೋಕಕ್ಕೆ ಸಂಬಂಧಪಟ್ಟ ಕಾರ್ಯಗಳು ಇಲ್ಲಿ ಬೈಬಲಲ್ಲಿ ಇಲ್ಲ. ಲೌಕಿಕವಾದ ಮನೆ ಬಗ್ಗೆ ಆಗಲಿ, ಕಾರ್ ಬಗ್ಗೆ ಆಗಲಿ, ಊಟದ ಬಗ್ಗೆ ಆಗಲಿ ಇದರಲ್ಲಿ ಕೊಟ್ಟಿಲ್ಲ. ಅಂದರೆ ಕೋಂಬೋ ಅಂತ ಹೇಳ್ತಾರೆ ಇವಾಗ, ಒಂದು ತಗೊಂಡ್ರೆ ಒಂದು ಫ್ರೀ ಅಂತ. ಇವಾಗ ಊಟಕ್ಕೆ ಕೂಡ ಒಂದು ಕೋಂಬೋ ಫುಡ್ ಅಂತ ಕೊಟ್ಟರೆ ಎಲ್ಲ ಮಿಕ್ಸ್ ಮಾಡಿ ತಗೊಂತಾರೆ. ಸಪ್ರೇಟ್ ಸಪ್ರೇಟ್ ತಗೊಂಡ್ರೆ ದುಡ್ಡು ಜಾಸ್ತಿ. ಅದರಲ್ಲೇ ಎಲ್ಲ ಸಾಂಬಾರು, ಕುರ್ಮ ಎಲ್ಲ ಅದರಲ್ಲೇ ಬಂದ್ಬಿಡುತ್ತೆ, ಕೋಂಬೋ ಅಂತ ಹೇಳ್ಬಿಟ್ಟು ಪ್ಯಾಕೇಜಲ್ಲಿ. ಅದೇ ರೀತಿಯಲ್ಲಿ ಮತ್ತಾಯ 6:33 ಮೊಟ್ಟ ಮೊದಲ ಸಾರಿ ದೇವರ ರಾಜ್ಯವನ್ನು ನೀತಿಯನ್ನು ಹುಡುಕಿರಿ ಅಷ್ಟೇ. ಇವಾಗ ಇಷ್ಟೆಲ್ಲ ನಾವು ಧ್ಯಾನ ಮಾಡಿದ್ದು 2 ಕೊರಿಂಥಿಯರ್ 13:11ರಿಂದ 14ವರೆಗೂ 4 ವಾಕ್ಯ ಭಾಗಗಳನ್ನು ಧ್ಯಾನಿಸಿದ್ವಿ. ಪೂರ್ತಿ ಸ್ಪಿರಿಚುವಲ್ ಇದೆ. ದೇವರು ಬಂದು ಸ್ಪಿರಿಚುವಲ್, ಆತ್ಮಿಕತೆ. ಈ ಆತ್ಮಿಕತೆಯಲ್ಲಿ ಬೆಳೀತಾ ಇದ್ದರೆ ಸಾಕು, ಹೆಂಗು ದೇವರು ಇರ್ತಾರೆ, ಊಟಕ್ಕೆ ಕೊಡದೆ ಕೊರತೆ ಆಗಿ ಇಡೋದಿಲ್ಲ. ಅದಕ್ಕೆ ಉದಾಹರಣೆ ಭಾಳ ಇದ್ದಾವೆ. ಎಲ್ಲೇ ಹೋಗಿ ಬಚ್ಚಿಕೊಂಡ್ರು ಕಾಗೆಗಳ ಮೂಲಕ ಊಟ ಕೊಡೋರು. 40 ವರ್ಷ ಐಗುಪ್ತ ದೇಶದಿಂದ ಇಸ್ರೇಲ್ ಜನಗಳನ್ನು 40 ವರ್ಷ ಪೋಷಿಸಿದವರು. ಒಂದು ಕುಟುಂಬ 4 ಜನಕ್ಕೆ ಊಟ ಬಟ್ಟೆ ಕೊಟ್ಟು ಪೋಷಿಸಕ್ಕಾಗದೇ ಇರೋ ದೇವರಲ್ಲ, ಅದು ಎಲ್ಲರಿಗೂ ಕೊಡ್ತಾರೆ. ಆದರೆ ಇದಕ್ಕೋಸ್ಕರನೇ ದೇವರನ್ನ ಹುಡುಕ್ತಾ ಇರ್ತಾರೆ. ಬಟ್ ಆತ್ಮಿಕತೆ ಆದ ಆತ್ಮಿಕದ ಬಡವರಾಗಿರ್ತಾರೆ, ಆತ್ಮಿಕತೆ ಸೋತೋಗಿರುತ್ತೆ, ನೆಮ್ಮದಿ ವೇದನೆ ಕಳ್ಕೊಂಡು ಯಾವಾಗ ನೋಡಿದ್ರು ಕೋಪದಿಂದ, ಭಯದಿಂದ, ಮತ್ತು ಈಗೋ ಪ್ರಾಬ್ಲಮ್ ಅಧಿಕವಾಗಿದೆ. ಯಾವಾಗ ಹಾರ್ಟ್ ಅಟ್ಯಾಕ್ ಬರುತ್ತೋ ಏನು ಬರುತ್ತೋ, ಚಂಚಲ ಮನಸ್ಸುಗಳಿಂದ, ವೇದನೆಗಳಿಂದ, ದುಃಖದಿಂದ, ಅನುಮಾನಗಳಿಂದ, ಕುಟುಂಬದಲ್ಲಿ ಇವಾಗ ಅನುಮಾನಗಳು ಜಾಸ್ತಿ. ಈ ರೀತಿಯಾದ ಹೋರಾಟದಲ್ಲಿ ಜೀವಿಸ್ತಾ ಇರ್ತಾರೆ. ಒಂದು ಪರಿಶುದ್ಧ ಮಾರ್ಗ ಅನ್ನೋದೇ ಇಲ್ಲ. ಇವಾಗ ಕಾಲದಲ್ಲಿ ಈಗ ಸ್ಪಿರಿಚುವಲ್ ಆಶೀರ್ವಾದ ಬೇಕಂತ ದೇವರ ಹತ್ರ ಬರೋದಕ್ಕಿಂತ ಲೌಕಿಕವಾದ ಆಶೀರ್ವಾದ ಬೇಕಂತ ದೇವರ ಹತ್ರ ಹುಡುಕೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅಂಥವ್ರಿಗೂ ರೆಸ್ಪೆಕ್ಟು ಜಾಸ್ತಿ ಆಗಿದೆ. ಮೊದಲು ಬಂದ್ಬಿಟ್ಟು ಕೀಲು ಜಾತಿ ಮೇಲ್ಜಾತಿ ಅಂತಿದ್ರು, ಮೇಲ್ಜಾತಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತ. ಇವಾಗ ದುಡ್ಡಿರೋರಿಗೆ ರೆಸ್ಪೆಕ್ಟ್ ಕೊಡಬೇಕು, ದುಡ್ಡಿಲ್ದವ್ರಿಗೆ ಇಲ್ಲ. ಆ್ಯಕ್ಚುಲಿ ಬೈಬಲ್ ಪ್ರಕಾರ ವಿಧಿವೇರಿಗೆ ತೊಂದರೆ ಕೊಡಬೇಡ್ರಿ, ಅವ್ರಿಗೆ ತೊಂದರೆ ಕೊಟ್ಟರೆ ನಾನು ನ್ಯಾಯ ತೀರಿಸ್ತೀನಿ ಅಂತಿದೆ. ವಿಧಿವೇರನ್ನ ಟಚ್ ಮಾಡಿದ್ರೆ ದೇವರು ಅವ್ರ ಕುಟುಂಬಗಳನ್ನು ನಾಶನ ಮಾಡ್ತಾರೆ. ಆದರೆ ಹಣಬಲದಿಂದ ಬಡವರಿಗೆ ಮೋಸ ಮಾಡಿದ್ರೆ ಇಲ್ಲಿ ಪೊಲೀಸು ಕೋರ್ಟು ಅಂತೇಳಿ ನಾವು ಹಣ ಕೊಟ್ಟು ತಪ್ಪಿಸ್ಕೋಬೋದು. ಆದರೆ ಅವರು ದೇವರ ದಂಡನೆಗಳಿಂದ ತಪ್ಪಿಸೋಕ್ಕಾಗಲ್ಲ. ಅವರು ಬಾರಿಸ್ತಾರೆ. ಕುಟುಂಬ ಮೇಲೆ ಶಾಪಗಳು ಪಾಪಗಳು ತಂದು ಕುಟುಂಬ ಸಂತತಿಗಳೇ ಇಳ್ದಂಗೆ ನಿರ್ಮೂಲ ಮಾಡ್ತಾರೆ. ಅವ್ರ ಕೈಲಿ ಆಗುತ್ತೆ, ಇಮಿಡಿಯೇಟ್ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪವಾಗಿ ಮಾಡ್ತಾರೆ. ದೇವರ ಕೃಪೆಯಲ್ಲಿ ಅಂದರೆ ಇಮಿಡಿಯೇಟಾಗಿ ಇವಾಗ ಯಾರೋ ತಪ್ಪು ಮಾಡಿದ್ರೆ ಇಮಿಡಿಯೇಟಾಗಿ ಅವಾಗಿಂದ ಅವಾಗಲೇ ಅವ್ರನ್ನ ಕೊಲ್ಲೋದಿಲ್ಲ.
ಅಂದರೆ ಅದು ಸ್ವಲ್ಪ ಸ್ವಲ್ಪವಾಗಿ ಆತ್ಮಿಕದಲ್ಲಿ ಬೆಳೀತಾ ಇದ್ದರೆ ಆತ್ಮಿಕದ ಫಲ ಶಕ್ತಿ ಅವ್ರಿಗೆ ಸಿಗುತ್ತೆ. ಅದೇ ರೀತಿಯಾಗಿ ಅವರು ಲೌಕಿಕವಾಗಿ ಪಾಪಗಳು ಮಾಡ್ಕೊಂಡಿದ್ರೆ ಅದು ಸ್ಲೋವಾಗಿ ಸ್ಲೋ ಪಾಯ್ಸನ್ ಆಗಿ ಕಡೆಯಲ್ಲಿ ಅಂದರೆ ದೇವ್ರ ಕಡೆ ಮತ್ತೆ ಮನ ತಿರುಗಿ ಬರ್ತಾರ ಅಂತ ನೋಡ್ತಾರೆ. ಅದಕ್ಕೋಸ್ಕರ ಚಾನ್ಸ್ ಕೊಡ್ತಾರೆ. ಅವರು ಸುಮ್ಮನೆ ಮಾಡ್ತಾನೇ ಇದ್ದರೆ ಪಾಪ ಅವರು ತುಂಬಿದ ಮೇಲೆ ಅವ್ರನ್ನ ಕೈ ಬಿಡಲ್ಪಟ್ಟು ಅವರು ನಾಶನ ಮಾರ್ಗಕ್ಕೆ ಹೋಗ್ತಾರೆ. ಏನು ಬಿತ್ತುತ್ತಾರೆ ಅದನ್ನೇ ಕೊಯ್ಯೋದಕ್ಕಾಗುತ್ತೆ. ಕುರಿ ಮರಿ ಕುರಿನೇ ಆಗುತ್ತೆ, ನಾಯಿ ಮರಿ ನಾಯಿನೇ ಹಾಕುತ್ತೆ. ಅಂದರೆ ಮತ್ತೆ ಹಂದಿ ಬಂದು ನಾಯಿ ಮರಿಯನ್ನು ಹಾಕೋದಿಲ್ಲ. ಅದೇ ರೀತಿಯಲ್ಲಿ ನಾವು ಮನುಷ್ಯರಾಗಿರೋರು ನಾವು ಒಳ್ಳೆಯದನ್ನು ಬಿತ್ತಿದ್ರೆ ಒಳ್ಳೆಯದನ್ನೇ ಕೊಯ್ತೀವಿ. ನಾವು ಒಳ್ಳೆ ಸ್ಪಿರಿಚುವಲ್ ಆಗಿದ್ದು ಕೆಟ್ಟ ಸ್ವಭಾವ ನಮ್ಮಲ್ಲಿ ಇರೋದಿಲ್ಲ, ಅದರಲ್ಲಿ ಬೆಳೀತಾ ಇರ್ತೀವಿ. ಅದರಿಂದ ಅದಕ್ಕೆ ತಕ್ಕಂತೆ ಫಲಗಳು ನಾವು ಕುಟುಂಬಕ್ಕೆ, ಸಮಾಜಕ್ಕೆ ಕೊಟ್ಕೊಂಡು ದೇವರನ್ನು ಮೆಚ್ಚಿಸ್ಕೊಂಡು ನಿತ್ಯ ರಾಜ್ಯಕ್ಕೆ ಹೋಗಿ ಸೇರಬೇಕಾಗಿದೆ. ಆದರೆ ನಾವು ಈ ಲೋಕದಲ್ಲಿ ಬಿತ್ತುವ ಬೀಜ, ಈ ಪಾಪದ ಬೀಜಗಳನ್ನು ಬಿತ್ತಿ ಕೋಪ, ಉದ್ರೇಕಗಳು, ಈ ಮಾನಸಿಕವಾಗಿ ತಪ್ಪು ಮಾಡ್ಕೊಂಡೇ ಸಮಾಧಾನ ಬೇಕನ್ನೋದು, ಪಾಪ ಮಾಡ್ಕೊಂಡೇ ದೇವರಿಗೆ ಪೂಜೆ ಪುನಸ್ಕಾರಗಳು ಭಕ್ತಿ ತೋರಿಸ್ಕೊಂಡು, ಒಬ್ಬರು ಭಾಳ ಭಕ್ತಿ ನಾನು ನೋಡಿದ್ದೀನಿ, ಅವ್ರ ಅನ್ಯರು ದೇವ್ರನ್ನ ಯೇಸು ಸ್ವಾಮಿನ ನಂಬದೇ ಇರೋರು. ಭಕ್ತಿ ಅಂದರೆ ಅಷ್ಟಿಷ್ಟಲ್ಲ, ನಾವು ಕ್ರೈಸ್ತರು ಅವ್ರ ಮುಂದೆ ಏನು ಮಾಡೋಕ್ಕಾಗಲ್ಲ. ಬೆಳಗಿನ ಜಾವದಲ್ಲಿ ಅವರು ಮಾಡೋ ಸಿಸ್ಟಮೆಟಿಕ್ಗಳು, ಪೂಜೆ ಪುನಸ್ಕಾರಗಳು, ಅವೆಲ್ಲ ಅಂಗಡಿ ಅಂಗಡಿ ಇಟ್ಟಿದ್ದಾರೆ. ಅವ್ರ ಭಕ್ತಿ ನೋಡಿದ್ರೆ ನಾವು ಅದರಲ್ಲಿ ಕಾಲು ಕಾಲು ಭಾಗಷ್ಟು ಭಕ್ತಿ ತೋರಿಸ್ತಾ ಇಲ್ಲ ಯೇಸು ಸ್ವಾಮಿಗೆ. ಆದರೆ ಸಿಗರೇಟ್ ಸೇದ್ತಾರೆ, ಸ್ವಲ್ಪ ಡ್ರಿಂಕ್ ಮಾಡ್ತಾರೆ, ಫುಲ್ ಭಕ್ತಿ ಇದೆ. ಬಟ್ ಆತ್ಮತ ಪರಲೋಕ ರಾಜ್ಯಕ್ಕೆ ಹೋಗೋದು, ಅದು ಬಿಟ್ಟರೆ ಏನೂ ಹೋಗಲ್ಲ ಪರಲೋಕ ರಾಜ್ಯಕ್ಕೆ. ಬಟ್ ಅವರಿಗೆ ಗೊತ್ತಿಲ್ಲ, ಈ ಆತ್ಮಕ್ಕೆ ಈ ಭೂಲೋಕದಲ್ಲಿ ಆಹಾರ ಬೇಕಾಗಿದೆ. ಇಲ್ಲಿ ಸಿದ್ಧ ಮಾಡಿದ್ರೇ ಅಲ್ಲಿಗೆ ಹೋಗೋಕ್ಕಾಗತ್ತೆ. ಅಂದರೆ ಈ ಮರಣ ಬಂದಾಗ ಸೈತಾನ ಓಡಿಸಿ ದೇವ್ರು ಕರ್ಕೊಂಡು ಹೋಗೋದಿಲ್ಲ, ಆ ಥರ ಇಲ್ಲ. ಇಲ್ಲಿ ದೇವರಲ್ಲೇ ಇಲ್ಲಿ ಜೊತೆಯಲ್ಲೇ ಇದ್ದರೆ ಹಂಗೆ ಕರ್ಕೊಂಡು ಹೋಗ್ತಾರೆ. ಪಾಪದಲ್ಲಿದ್ದು ಸೈತಾನ್ ಕಂಟ್ರೋಲಲ್ಲಿದ್ದು ಆವಾಗ ಕತ್ತಲೆಯನ್ನು ಓಡಿಸಿ ದೇವ್ರು ಕರ್ಕೊಂಡು ಹೋಗಲ್ಲ. ಇನ್ನೊಂದು, ದೇವರು ಬಂದು ನಮ್ಮನ್ನು ನರಕಕ್ಕೆ ಕಳಿಸೋದಿಲ್ಲ. ನಾವೇ ಚೂಸ್ ಮಾಡಿಕೊಂಡು ಪಾಪ ಚೂಸ್ ಮಾಡಿದ್ರೆ ನಾವು ಯಾವುದನ್ನು ಆಯ್ಕೆ ಮಾಡ್ತೀವೋ ಅದು ನಮ್ಮನ್ನು ದಾರಿ ನಡೆಸ್ಕೊಂಡು ನರಕಕ್ಕೆ ನಾವಾಗೆ ಸ್ವ ಇಚ್ಛೆಯಿಂದ ಹೋಗೋದು. ಭಾಳ ಜನ ನಾವು ಪಾಪ ಮಾಡಿದ್ರು ಕೂಡ ದೇವರು ಕ್ಷಮಿಸಿ ಪರಲೋಕ ರಾಜ್ಯಕ್ಕೆ ಕರ್ಕೊಂತಾರೆ ಅಂತ, ಆ ಮಾತೇ ತಪ್ಪು. ಅಂದರೆ ಅಜ್ಞಾನಿಗಳು ಈ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ಸ್ಪಿರಿಚುವಲ್ನಲ್ಲಿ ಇಲ್ಲ. ಅಜ್ಞಾನದ ಜೀವನ ಬಹಳ ನಡೀತಾ ಇದೆ. ದೇವ್ರ ತಾಮೇ ಅವರನ್ನು ಈ ಪಾಪದ ಬಂಧನದಿಂದ ಬಿಡುಗಡೆ ಮಾಡಿ ಆಶೀರ್ವದಿಸಬೇಕಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.
ಸ್ತುತಿ ಮಧ್ಯದಲ್ಲಿ ವಾಸ ಮಾಡುವ ದೇವರೇ, ಎರಡು ವಿಧವಾದ ಆಯ್ಕೆ, ಒಂದು ಆತ್ಮಿಕದ ಬಲ. ಈಗ ಓದದಾಗೆ ಸಮಾಧಾನ ಇದೆ, ಧೈರ್ಯ ಇದೆ, ಸಂತೋಷ ಇದೆ. ಯೆಶಾಯ ಏಕ ಮನಸ್ಸು ಇದೆ, ಪ್ರೀತಿ ಇದೆ, ಪರಿಶುದ್ಧಾತ್ಮನ ಐಕ್ಯತೆ ಇದೆ, ದೇವರ ಕೃಪೆ ಇದೆ. ಈ ರೀತಿಯಾಗಿ ಎಷ್ಟೋ ವಿಧವಾದ ನಿನ್ನ ಆತ್ಮಿಕ ಸಂತೋಷಕ್ಕೆ ಸಂಬಂಧಪಟ್ಟ ಜ್ಞಾನ, ಈ ರೀತಿಯಾಗಿ ಒಳ್ಳೆ ಮನಸ್ಸಾಕ್ಷಿ, ಶುದ್ಧ ಹೃದಯ, ಈ ರೀತಿಯಾಗಿ ಎಷ್ಟೋ ಒಳ್ಳೆಯ ಸ್ವಭಾವಗಳಿಂದ ನಾವು ಬೆಳೀತಾ ಇರಬೇಕು. ಇದೆಲ್ಲ ದೇವರ ಕೃಪೆಗೆ, ದೇವರ ಅನ್ಯೋನ್ಯತೆಗೆ, ದೇವರ ಒಂದು ಸ್ವಭಾವವಾಗಿದೆ. ನಮ್ಮನ್ನು ಹಿಂಸೆ ಮಾಡೋರನ್ನು ಕೂಡ ನಾವು ಪ್ರಾರ್ಥನೆ ಮಾಡಬೇಕಾಗಿದ್ರೆ ಕೆಟ್ಟದ್ದನ್ನು ಒಳ್ಳೆತನದಿಂದ ಜಯಿಸಬೇಕಾಗಿದೆ. ಪ್ರಾರ್ಥನೆ ಪೂರ್ವಕವಾಗಿ ಮೌನದಿಂದ ಜಯಿಸಬೇಕಾಗಿದೆ. ಇಂಥ ಸ್ವಭಾವಗಳಲ್ಲಿ ನಾವು ಬಾಳಬೇಕಾಗಿರುವ ನಾವು ಲೌಕಿಕ ಆತ್ಮಿಕದಲ್ಲಿ ಬೆಳೆದರೆ ನಿನ್ನ ಮಕ್ಕಳಿಗೆ ಕೊಟ್ಟು ಪೋಷಿಸ್ತೀರ. ಆದರೆ ಆತ್ಮಿಕತೆ ಇಲ್ಲದ ಹಾಗೆ, ಆತ್ಮಿಕ ಸ್ವಭಾವದಲ್ಲಿ ಆತ್ಮಿಕ ವರಗಳು ನಾವು ಕೇಳದ ಹಾಗೆ, ಲೌಕಿಕತೆ ಕೊಟ್ಟರೆ ಸಾಕಂತೇಳಿ ಲೌಕಿಕ ಆಸರದಲ್ಲಿ ಸಂತೋಷ ಅನುಭವಿಸೋದಕ್ಕೋಗಿ ಆತ್ಮವನ್ನು ಸಾಯಿಸಿ ವೇದನೆ ದುಃಖದಿಂದ ನರಳುತ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಒಂದು ದೊಡ್ಡ ಬಿಡುಗಡೆ ಉಂಟು ಮಾಡಬೇಕಾಗಿ, ಸೈತಾನ ಕ್ರಿಯೆಗಳಿಂದ ದೊಡ್ಡ ಜಯ ಕೊಡಬೇಕಾಗಿ. Hallelujah, praise the lord. ಯೇಸುವೇ, ಪ್ರಾರ್ಥನೆಗಳಿಂದ, ವಾಕ್ಯ ಸತ್ಯದ ಜ್ಞಾನದಿಂದ ವೇದವನ್ನು, ನಿನ್ನ ಸತ್ಯವನ್ನು, ಸತ್ಯವೇ ನಿನ್ನ ವಾಕ್ಯವಾಗಿದೆ, ಅದನ್ನು ಧ್ಯಾನಿಸಿ ನಾವು ಈ ಲೋಕ ಯಾತ್ರೆಯನ್ನು ಧೈರ್ಯದಿಂದ ಜಯಿಸಿ, ನಂಬಿಕೆಯೇ ಲೋಕವನ್ನು ಜಯಿಸುವಂಥದ್ದು. ಯೇಸುವೇ, ಪ್ರೀತಿ, ನಮ್ಮನ್ನು ಪ್ರೀತಿಸಿದಂಗೆ ಇತರನ್ನ ಪ್ರೀತಿಸಿ ಅವರ ನರಕಕ್ಕೆ ಹೋಗ್ತಿರೋ ಆತ್ಮಗಳನ್ನ ಬಿಡುಗಡೆ ಮಾಡುವ ಯೇಸುವೇ, ವಾಕ್ಯದ ಮೂಲಕ, ಪ್ರಾರ್ಥನೆ ಮೂಲಕ ಬಿಡುಗಡೆ ಮಾಡುವ ಬಲ ಶಕ್ತಿ ಕೊಟ್ಟು ನಮ್ಮನ್ನು ನಡೆಸ್ಕೊಡ್ಬೇಕಾಗಿ, ಆತ್ಮಿಕದಲ್ಲಿ ಬಲ ಹೊಂದಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.